ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ನೋಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಬರ್ತಕ್ಕಂಥ ಕೆಲವೊಂದು ಸ್ಕೂಲ್ಸ್ ಮತ್ತೆ ಕಾಲೇಜಸ್ ಅಂತ ನೀವೇನ್ ಕರೀತೀರ ಅಂದ್ರೆ ಪದವಿ ಪೂರ್ವ ಕಾಲೇಜುಗಳಲ್ಲಿ ಅಲ್ಲಿ ಕಲಿತಿರ್ತಕ್ಕಂಥ ಅತಿಥಿ ಶಿಕ್ಷಕರು ಮತ್ತೆ ಅತಿಥಿ ಉಪನ್ಯಾಸಕರ ಹುದ್ದೆಗಳನ್ನ ತುಂಬಲಿಕ್ಕೆ ಸೊ ಏನು ನಾನು ಲಾಸ್ಟ್ ಫ್ಯೂ ಡೇಸ್ ಇಂದ ಒಂದು ವಿಡಿಯೋಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀನಿ ನಿಮಗೆ. ಸೊ ಇದು ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕೊನೆಯ ವಿಡಿಯೋ is like ಒಂಥರ ನಿಮಗೆ ರಿಮೈಂಡರ್ ಇದ್ದ ಹಾಗೆ. ನೋಡಿ, ಆರನೇ ತಾರೀಕಲ್ಲಿ ಇದು ಫಸ್ಟು ಅವರ ಒಂದು ಇಲಾಖೆಯಿಂದ ಒಂದು ಜ್ಞಾಪನಾ ಪತ್ರ ಬಿಡುಗಡೆ ಆಗುತ್ತೆ. ಸೊ ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಖಾಲಿ ಇರತಕ್ಕಂಥ ಈ ಹುದ್ದೆಗಳನ್ನ ಭರ್ತಿ ಮಾಡಲಿಕ್ಕೆ ಸೊ ಒಂದು ವರ್ಷದ ಅವಧಿಗೆ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರನ್ನ ಮತ್ತು ಉಪನ್ಯಾಸಕರನ್ನ ನಾವು ನೇಮಕಾತಿ ಮಾಡ್ಕೊಳ್ತಾ ಇದೀವಿ ಅಂತ ಇದಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ಹೇಳಿದ್ದೆ. ಈಗ ಆಲ್ರೆಡಿ ನಿಮಗೆ ಎಂಟನೇ ತಾರೀಕಿಂದಾನೇ ಅದು ಅಪ್ಲಿಕೇಶನ್ ಅನ್ನ ನೀವು ಸಬ್ಮಿಟ್ ಮಾಡಲಿಕ್ಕೆ ಅವಕಾಶವನ್ನ ಮಾಡಿದ್ದಾರೆ. ಸೊ ಹತ್ತೊಂಬತ್ತನೇ ತಾರೀಕು ಲಾಸ್ಟ್ ಡೇಟು. ನಿಮಗೆ ಹಾರ್ಡ್ಲಿ ಇನ್ನೊಂದು ಮೂರು ದಿನ ಮಾತ್ರ ನಿಮಗೆ ಟೈಮ್ ಇದೆ, the last three days left. ಹಾಗಾಗಿ ದಯಮಾಡಿ ಪ್ರತಿಯೊಂದು ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ಒಂದೊಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂತ ಇದ್ದೇ ಇರುತ್ತೆ. ಸೊ ದಯಮಾಡಿ ನೀವು ಅಲ್ಲಿ ವಿಸಿಟ್ ಮಾಡಿ ನೀವೇನ್ ಮಾಡಬೇಕು, ಅಪ್ಲಿಕೇಶನ್ ಕೊಡಬೇಕು. ಅಪ್ಲಿಕೇಶನ್ ನಿಮಗೆ ಇದು ಯಾವುದೇ ಕಾರಣಕ್ಕೂ ಆನ್ಲೈನ್ ಪ್ರಾಸೆಸ್ ಅಲ್ಲ, ಇದು it's a purely offline ಪ್ರಕ್ರಿಯೆ. ಇದು ಒಂದು ಅಪ್ಲಿಕೇಶನ್ ನಿಮಗೆ ಸಿಗುತ್ತೆ ವೆಬ್ಸೈಟ್ ಅಲ್ಲೇ, ತೊಂದರೆ ಇಲ್ಲ. ಈಗಾಗಲೇ ನಾನು ಟೆಲಿಗ್ರಾಮ್ ಚಾನಲ್ಗೆ ಅವ್ರದೇ ಬಿಟ್ಟಿರ್ತಕ್ಕಂಥ ಒಂದು ಅಪ್ಲಿಕೇಶನ್ ಪಿ ಡಿ ಎಫ್ ನಾನು ಶೇರ್ ಮಾಡಿದ್ದೀನಿ. ಅದನ್ನ ಡೌನ್ಲೋಡ್ ಮಾಡಿ ಅದನ್ನ ಫಿಲ್ ಮಾಡಿ ಯಾವೆಲ್ಲ ಡಾಕ್ಯುಮೆಂಟ್ಸ್ ನೀವು ಸಬ್ಮಿಟ್ ಮಾಡಬೇಕು ಅಂತ ಕೂಡ ಈಗಾಗಲೇ ನಾನು ಹೇಳಿದ್ದೀನಿ ಕಳೆದ ವಿಡಿಯೋಗಳಲ್ಲಿ, ಅಲ್ಲಿ ನೋಡ್ಬೋದು ನೀವು. ಸೊ ಹತ್ತೊಂಬತ್ತನೇ ತಾರೀಕು ಲಾಸ್ಟ್ ಡೇಟ್ ಇರೋದ್ರಿಂದ ಸೊ ದಯವಿಟ್ಟು ಯಾರು ಕೂಡ ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಈ ವಸತಿ ಶಾಲೆಗಳಲ್ಲಿ ಯಾರೆಲ್ಲ ವರ್ಕ್ ಮಾಡ್ಲಿಕ್ಕೆ ಸೊ ಅರ್ಹರಿದ್ದೀರೋ ಅಥವಾ ಆಸಕ್ತಿ ಇದೆಯೋ ನೀವು ಬೇಕಾದ್ರೆ ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಮಾಡ್ಬೋದು. ಸೊ ಅಡ್ರೆಸ್ ಅನ್ನ ಅವರೇ ಕೊಟ್ಟಿದ್ದಾರೆ, ಇಲ್ಲಿ ಹೇಳ್ತೀನಿ ನಾನು ನೋಡಿ. ಇಲ್ಲಿದೆ, ಇಲ್ಲಿ ಅರ್ಜಿ ದೊರೆಯುವ ಸ್ಥಳ ಅಂತ ಕೊಟ್ಟಿದ್ದಾರೆ, ಸಂಬಂಧಪಟ್ಟಂತ ಜಿಲ್ಲಾ ಕಚೇರಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂತ ಹೇಳಿದ್ದಾರೆ. ಸೊ ಅದನ್ನ ಬಿಟ್ರೆ ಎಲ್ಲಿ ಕಳಿಸ್ಬೇಕು ಅದನ್ನ ಸಂಬಂಧಪಟ್ಟಂತ ಜಿಲ್ಲಾ ಕಚೇರಿಗಳು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ. ಫಾರ್ ಎಕ್ಸಾಂಪಲ್ ನೀವು ಮೈಸೂರು ಜಿಲ್ಲೆಯ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗೆ ನಿಮ್ಮ ಅಪ್ಲಿಕೇಶನ್ನ ನೀವು ಅಲ್ಲಿಗೆ ಕೊಡಬೇಕು ಅಂತ ಅನ್ಕೊಂಡ್ರೆ ಸೊ ಅದೇ ಅಡ್ರೆಸ್ ಅನ್ನ ನೀವು ಅಪ್ಲಿಕೇಶನ್ ಅಲ್ಲಿ ನೀವು ಹಾಕ್ಬೇಕಾಗತ್ತೆ ಅಲ್ಲಿ, ಆಯ್ತಾ. ಅದಾದ ನಂತರದಲ್ಲಿ ಬೇರೆ ಬೇರೆ ಭಾಗದವರು ಕೂಡ ಅವರವರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ವಿಳಾಸಕ್ಕೆ ನೀವು ಅಪ್ಲಿಕೇಶನ್ ಮತ್ತೆ ಅದಕ್ಕೆ ಕೆಲವೊಂದು ಡಾಕ್ಯುಮೆಂಟ್ಸ್ನ ಅಟ್ಯಾಚ್ ಮಾಡಿ ಅವರಿಗೆ ಕೊಡಬೇಕಾಗುತ್ತೆ. ಕೆಲವರೆಲ್ಲ ಕೇಳಿದ್ರು ಇದು ಪೋಸ್ಟ್ ಮಾಡ್ಲಿಕ್ಕೆ ಅವಕಾಶ ಇದೆಯಾ ಹಾಗೆ ಹೇಗೆ ಅಂತ. ಅವರು ಬಿಟ್ಟಿರ್ತಕ್ಕಂಥ ಜ್ಞಾಪನಾ ಪತ್ರದಲ್ಲಿ ಎಲ್ಲಿಯೂ ಕೂಡ ಸೊ ಅಂಚೆ ಮುಖಾಂತರವಾಗಿ ನಿಮ್ಮ ಅರ್ಜಿಯ ಜೊತೆಗೆ ನಿಮ್ಮ ದಾಖಲಾತಿಗಳನ್ನ ನೀವು ಪೋಸ್ಟ್ ಮಾಡಿ ಅಂತ ಎಲ್ಲೂ ಹೇಳಿಲ್ಲ. ಹಾಗಾಗಿ ಅಲ್ಲಿ ಆಯಾ ಜಿಲ್ಲೆಗಳಿಗೆ ಹೋಗಿ ವಿಸಿಟ್ ಮಾಡಿ ಅಲ್ಲೇ ಅಪ್ಲಿಕೇಶನ್ ಕೊಡಬೇಕಾಗುತ್ತೆ. ಆಮೇಲೆ ಇದನ್ನ ಹೇಗೆ ಆಯ್ಕೆ ಮಾಡ್ತಾರೆ ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಅವರೇ ಹೇಳಿದ್ರೆ ಜ್ಞಾಪನಾ ಪತ್ರದಲ್ಲಿ. ಸೊ ಇದರ ಎಲ್ಲ ಆಯ್ಕೆಯ ಪ್ರಕ್ರಿಯೆಗಳನ್ನ ನಾವು ಮತ್ತೊಂದು ಮಾರ್ಗಸೂಚಿಯ ಮುಖಾಂತರವಾಗಿ ನಿಮ್ಗೆ ನೆಕ್ಸ್ಟ್ ಬಿಡುಗಡೆ ಮಾಡಿ ಹೇಳ್ತೀವಿ ಅಂತ. ಸೊ ಇಲ್ಲೇ ಒಂದು ಪಾಯಿಂಟ್ ಇದೆ ಅದು. ಸೊ here we go ನೋಡಿ, ಇಲ್ಲಿದೆ ನೋಡಿ, ಇಲ್ಲಿ ಅಬ್ಸರ್ವ್ ಮಾಡಿ. ಯಾರಿಗೆಲ್ಲ ಡೌಟ್ಸ್ ಇತ್ತು ಕ್ಲಿಯರ್ ಆಗ್ಬಿಡ್ಲಿ ಅಂತ ಇದು. ಹಾಗಾಗಿ ನಾನು ಕೊನೆ ವಿಡಿಯೋ ಮಾಡ್ತಾ ಇರೋದು. ಅತಿಥಿ ಉಪನ್ಯಾಸಕರು ಮತ್ತು ಶಿಕ್ಷಕರ ಆಯ್ಕೆ ವಿಧಾನ ನೋಡಿ ಇಲ್ಲಿದೆ. ಇಲ್ಲಿ ಸದರಿ ಅತಿಥಿ ಉಪನ್ಯಾಸಕರು ಮತ್ತು ಶಿಕ್ಷಕರ ಆಯ್ಕೆ ವಿಧಾನದ ಬಗ್ಗೆ ಪ್ರತ್ಯೇಕವಾಗಿ ಮಾರ್ಗಸೂಚಿಯನ್ನ ಶೀಘ್ರದಲ್ಲೇ ನೀಡಲಾಗುವುದು. ಸೊ ನನ್ನ ಪ್ರಕಾರವಾಗಿ ಹತ್ತೊಂಬತ್ತನೇ ತಾರೀಕು ಲಾಸ್ಟ್ ಡೇಟ್ ಅಂತ ಏನಿದೆ, ಆ ಡೇಟ್ ಕ್ಲೋಸ್ ಆಯಿತು ಅಂದ್ರೆ ಇಮಿಡಿಯೇಟ್ ಮತ್ತೊಂದು ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡಿ ಅಲ್ಲಿ ಹೇಗೆ ಆಯ್ಕೆಯ ಪ್ರಕ್ರಿಯೆಗಳನ್ನ ಮಾಡ್ತಾರೆ ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪಾಯಿಂಟ್ಸ್ ಅನ್ನ ಅವರೇ ಕೊಡ್ತಾರೆ. ಅದೊಂದು ಕಾಪಿ ಸಿಗುತ್ತೆ ನಮಗೆ. ಅದು ಬಂತು ಅಂದ್ರೆ ಅದ್ರ ಬಗ್ಗೆ ಕೂಡ ಖಂಡಿತವಾಗ್ಲೂ ನಿಮಗೆ ವಿಡಿಯೋ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನ ಸೊ ಮಾಡ್ತೀನಿ ನಾನು. ನೋಡಿ, ಇಲ್ಲೊಂದು ಪಾಯಿಂಟ್ ಹೇಳಿದಾರೆ ನೋಡಿ, ಯಾವ್ಯಾವ್ದು ಬರುತ್ತೆ ಇಲ್ಲಿ ಅಂತ. ಈಗ ತುಂಬಾ ಜನ ಕೇಳಿದ್ರು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂದ್ರೆ ಯಾವ್ಯಾವ್ದು ಬರುತ್ತೆ ಅಂತ. ಅಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು ಮತ್ತೆ ಕಾಲೇಜಸ್ ಅಂತ ಬರುತ್ತೆ, ಮೌಲಾನಾ ಆಜಾದ್ ಪದವಿ ಪೂರ್ವ ಕಾಲೇಜುಗಳು ಬರುತ್ತೆ, Doctor A P J Abdul Kalam ವಸತಿ ಶಾಲೆಗಳು ಬರ್ತಿದೆ, ಸರ್ಕಾರಿ ಮುಸ್ಲಿಂ ವಸತಿ ಶಾಲೆಗಳು, ಹಾಗೇನೆ ಮೌಲಾನಾ ಆಜಾದ್ ಮಾದರಿ ಶಾಲೆಗಳು ಅಂತ ಇವೆಲ್ಲ ಬರುತ್ತೆ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ. ಸೊ ಅಲ್ಲಿ ಕಾಲಿರ್ತಕ್ಕಂಥ ಅತಿಥಿ ಶಿಕ್ಷಕರು ಮತ್ತೆ ಉಪನ್ಯಾಸಕರ ಹುದ್ದೆಯನ್ನ ನಿಮಗೆ ಫುಲ್ಫಿಲ್ ಮಾಡಲಿಕ್ಕೆ ಒಂದು ವರ್ಷದ ಅವಧಿಗೆ ನಿಮಗೆ ಇಲ್ಲಿ ಕಾಲ್ಫರ್ ಮಾಡ್ತಿರುವಂತದ್ದು. ಹಾಗೇನೆ ಇದ್ರ ಜೊತೆಗೆ ತುಂಬಾ ಜನ ಈ ಸಂಬಳದ ಬಗ್ಗೆ ಕೂಡ ಕೇಳಿದ್ರು. ನಿನ್ನೆ ರಾತ್ರಿನೇ ಅಥೆಂಟಿಕೇಟ್ ಕಾಪಿ ಇಟ್ಕೊಂಡು ನಾನು ಹೇಳಿದ್ದೀನಿ. ಸೊ ಇದು ಕೊನೆ ವಿಡಿಯೋ ಆಗಿರೋದ್ರಿಂದ ಮತ್ತೊಂದ್ಸಲ ನಿಮಗೆ ಗೊತ್ತಾಗ್ಲಿ ಅಂತ. ನೋಡಿ, ಇಲ್ಲಿ ಅತಿಥಿ ಶಿಕ್ಷಕರಿಗೆ ಸಂಬಳ ಹೇಗಿರುತ್ತೆ ಅಂದ್ರೆ, ಸೊ ಎಲ್ಲವೂ ಸೇರಿ ಅವ್ರಿಗೆ ಹದಿನಾರು ಸಾವಿರದ ಆರುನೂರ ಐವತ್ತರ ತನಕ ಅವ್ರಿಗೆ ಪರ್ ಮಂತ್ ಸ್ಯಾಲರಿ ಸಿಗುತ್ತೆ. Sixteen thousand six fifty ಅಂತ ಅಕಾರ್ಡಿಂಗ್ ಟು ಮೀ. ಅವ್ರಿಗೆ ಎಮ್ ಒ ಡಿ ಮತ್ತೆ ಪ್ರಯಾಣ ಭತ್ಯೆ ಎಲ್ಲವನ್ನ ಸೇರಿ. So basics pay pay scale ಅಂತ ಕೊಡೋದವ್ರಿಗೆ ಮೇ ಬಿ ಟೆನ್ ತೌಸಂಡ್ ಏನೋ ಬರುತ್ತೆ. And along with M O D ಮೂರು ಸಾವಿರದ ನೂರೇನೋ ಕೊಡ್ತಾರೆ. ಇನ್ನು ಪ್ರಯಾಣ ಭತ್ಯೆ ಮೂರು ಸಾವಿರ. ಇವೆಲ್ಲವನ್ನ ಕ್ಲಬ್ ಮಾಡಿದಾಗ ಏನಾಗುತ್ತೆ, ಅವ್ರಿಗೆ ಹೆಚ್ಚು ಕಮ್ಮಿ ಸುಮಾರು ಆರು ಹದಿನಾರು ಸಾವಿರದ ನೂರ ಐವತ್ತು ರೂಪಾಯಿ ತನಕ ಅವ್ರಿಗೆ ಪೇ ಸ್ಕೇಲ್ ಬರುತ್ತೆ. ಇನ್ನು ಅತಿಥಿ ಉಪನ್ಯಾಸಕರಿಗೂ ಕೂಡ ಒಂದೇ ಅಮೌಂಟ್ ಅಲ್ಲಿ ಅವರಿಗೆ ಎಮ್ ಒ ಡಿ ಮತ್ತೆ ಪ್ರಯಾಣ ಭತ್ಯೆ ಇರ್ತದೆ. ಅವ್ರಿಗೂ ಕೂಡ ಮೂರು ಸಾವಿರದ ನೂರು ಎಮ್ ಒ ಡಿ ಆಗಿದ್ರೆ ಪ್ರಯಾಣ ಭತ್ಯೆ ಬಂದು ತ್ರೀ ತೌಸಂಡ್ ರುಪೀಸ್ನ ಅವರಿಗೆ ಪ್ರೊವೈಡ್ ಮಾಡ್ತಾರೆ. ಅವ್ರಿಗೆ ಹತ್ತತ್ರ eighteen thousand of rupees per month ಅವರಿಗೆ ಪೇ ಸ್ಕೇಲ್ ಸಿಗುತ್ತೆ. ಸೊ ಇದು ನಿಮಗೆ ಕ್ಲಿಯರ್ ಕಟ್ ಆಗಿ ಗೊತ್ತಾಗಿದೆ ಅಂತ ಇಲ್ಲಿ ಭಾವಿಸ್ಕೊಳ್ತಾ ಇದ್ದೀನಿ. ಸೊ ದಯಮಾಡಿ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ನಿಮಗೆ ಅಪ್ಲಿಕೇಶನ್ ಬೇಕು ಅಂದ್ರೆ ಅದನ್ನ ನೀವು ಭರ್ತಿ ಮಾಡಿಬಿಟ್ಟು ನೀವು ಅಲ್ಲಿ ಸಂಬಂಧಪಟ್ಟಂತ ಜಿಲ್ಲಾ ಕಚೇರಿಗಳಿಗೆ ಸಬ್ಮಿಟ್ ಮಾಡಲಿಕ್ಕೆ. ಆಮೇಲೆ ಇನ್ನೊಂದು ಅಪ್ಲಿಕೇಶನ್ ನಾನು ಏನು ಈಗ ಟೆಲಿಗ್ರಾಮ್ಗೆ ಶೇರ್ ಮಾಡಿದ್ದೀನಿ, ಆ ಅರ್ಜಿ ನಮೂನೆಯ ಎಡಭಾಗದ ಮೇಲೆ ಸೊ ಲೆಫ್ಟ್ ಟಾಪಲ್ಲಿ ಯಾವ ಅಡ್ರೆಸ್ಗೆ ಶೇರ್ ಮಾಡಬೇಕು ಅಂತ ಅಲ್ಲೇ ಕೊಟ್ಟಿದ್ದಾರೆ. ಅಲ್ಲಿ ಆಯಾ ಜಿಲ್ಲೆಗೆ ಸಂಬಂಧಪಟ್ಟಂತ ವಿಳಾಸ ಇದ್ದೇ ಇರುತ್ತೆ ಅಲ್ಲಿ. ನೀವು ಫಾರ್ ಎಕ್ಸಾಂಪಲ್ ಕೊಪ್ಪಳ ಜಿಲ್ಲೆ ಅಥವಾ ದಾವಣಗೆರೆ ಅಥವಾ ಮೈಸೂರು ಆಗಿದ್ರೆ ಆಯಾ ಜಿಲ್ಲೆಯ ವಿಳಾಸವನ್ನು ನೀವು ನಮೂದು ಮಾಡಿಬಿಟ್ಟು ನಿಮ್ಮ ಡಾಕ್ಯುಮೆಂಟ್ಸನ್ನು ಅವ್ರಿಗೆ ಇಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಹಾಗಾಗಿ ಆಲ್ಮೋಸ್ಟ್ ಎಲ್ಲವೂ ನಿಮಗೆ ಅರ್ಥ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಆಯ್ಕೆ ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ನಾನು ಆರಂಭದಲ್ಲೇ ಹೇಳಿದ ಹಾಗೆ ಪ್ರತ್ಯೇಕ ಮಾರ್ಗಸೂಚಿ ಬರುತ್ತೆ, ಅದು ಬಂದಾಗ ಅದ್ರ ಬಗ್ಗೆ ಹೇಳ್ತೀನಿ. ಆಮೇಲೆ ಇಂಗ್ಲೀಷ್ ಮೀಡಿಯಮ್ ಅಂತ ಹೇಳ್ತಾ ಇದ್ದಾರೆ, ಅದನ್ನ ನನ್ನಿಂದನೂ ಕೂಡ ನಾನು ಕೇಳ್ತಾ ಇದ್ದೀನಿ. ಸೊ ಇಂಗ್ಲೀಷ್ ಮೀಡಿಯಮಲ್ಲಿ ಟೀಚ್ ಮಾಡಬೇಕಾಗುತ್ತೆ ಅಂತ ಹೇಳ್ ತುಂಬ ಜನ ಹೇಳಿದ್ರು ನನಗೆ. ನೋಡೋಣ, ನಾನು ಇನ್ನೂ ಒಂದ್ಸಲ ಅದನ್ನ ಕೇಳ್ಕೊಂಡು ನೀಟಾಗಿ ಅದ್ರ ಬಗ್ಗೆನೂ ಕೂಡ ಒಂದು ವಿಡಿಯೋ ಮಾಡಿ ನಿಮಗೆ ಅದನ್ನ ಹೇಳೋ ಪ್ರಯತ್ನ ಮಾಡ್ತೀನಿ. ಸೊ ಈ ವಿಡಿಯೋ ಮುಗಿಸ್ಲಿಕ್ಕಿಂತ ಮುಂಚೆ ಸೊ ದಯಮಾಡಿ ಯಾರಿಗೆಲ್ಲ ಆಸಕ್ತಿ ಇದೆಯೋ ಈ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಬರ್ತಕ್ಕಂಥ ಸ್ಕೂಲ್ಸ್ ಮತ್ತು ಕಾಲೇಜಲ್ಲಿ ಆಸ್ ಎ ಗೆಸ್ಟ್ ಟೀಚರ್ಸ್ ಮತ್ತು ಗೆಸ್ಟ್ ಲೆಕ್ಚರರ್ಸ್ ಆಗಿ ವರ್ಕ್ ಮಾಡಲಿಕ್ಕೆ ಡಿಲೇ ಮಾಡ್ಲಿಕ್ಕೆ ಹೋಗ್ಬೇಡಿ. Nineteen is last date. ದಯಮಾಡಿ ನಿಮ್ಮ ನಿಮ್ಮ ಜಿಲ್ಲೆಗೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಆ ವಿಳಾಸಕ್ಕೆ ಹೋಗ್ಬಿಟ್ಟು ಅಲ್ಪಸಂಖ್ಯಾತರ ಒಂದು ಕಲ್ಯಾಣ ಇಲಾಖೆ ಅಂತ ಇರುತ್ತೆ, ಅಲ್ಲಿ ವಿಸಿಟ್ ಮಾಡಿ ನಿಮ್ಮ ಅಪ್ಲಿಕೇಶನ್ ಕೊಡಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹಾರೈಸ್ತಾ ವಿಡಿಯೋಲಿ ಮುಗಿಸ್ತಾ ಇದ್ದೀನಿ. Thank you so much.